ಕದ ಮಾಲ್ ಸಮೇತ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ರಿಕವರಿ ಮಾಡಿದ ಚಿನ್ನ, ಮೊಬೈಲ್ ಹಾಗೆಯೇ ಹಣವನ್ನ ವಾಪಸ್ ಕೊಟ್ಟಿದ್ದಾರೆ. ವಿಜಯನಗರದ ಹೊಸಪೇಟೆ ಪೊಲೀಸರ ಕಾರ್ಯಾಚರಣೆ ಇದು. ವಾರಸುದಾರರಿಗೆ ರಿಕವರಿ ಮಾಡಿದಂತ ಮಾಲ್ ವಾಪಸ್ ಕೊಟ್ಟಿದ್ದಾರೆ. ಹನ್ನೊಂದು ಲಕ್ಷ ಇಪ್ಪತ್ತೈದು ಸಾವಿರದ ಇಪ್ಪತ್ತೈದು ಹನ್ನೊಂದು ಲಕ್ಷ ಇಪ್ಪತ್ತೈದು ಸಾವಿರ ಬೆಲೆ ಬಾಳುವಂತ ಇನ್ನೂರ ಇಪ್ಪತ್ತೈದು ಗ್ರಾಂ ಬಂಗಾರ, ಇಪ್ಪತ್ತು ಲಕ್ಷ ಎಪ್ಪತ್ನಾಲ್ಕು ಸಾವಿರ ಮೌಲ್ಯದ ನೂರ ಇಪ್ಪತ್ತ್ಮೂರು ಮೊಬೈಲ್ಗಳು ಪತ್ತೆಯಾಗಿತ್ತು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಕಡೆ ನೋಡಿ ಬ್ರದರ್.
ಕಳ್ಳತನ ಮಾಡಿದಂಥ ಆರೋಪಿ ಮಾಲು ಸಮೇತ ಅರೆಸ್ಟ್ ಆಗಿರುವಂತಹ ಪ್ರಕರಣಗಳು. ಸದ್ಯ ಪ್ರಕರಣವನ್ನು ಯಶಸ್ವಿಯಾಗಿ ಪೊಲೀಸರು ಭೇದಿಸಿದ್ದಾರೆ. ವಿಜಯನಗರದ ಹೊಸಪೇಟೆ ಪೊಲೀಸರ ಕಾರ್ಯಾಚರಣೆ ಇದು. ಸಾರ್ವಜನಿಕರಿಂದ ಸಿಕ್ಕಾಪಟ್ಟೆ ಶ್ಲಾಘನೆ ಕೂಡ ವ್ಯಕ್ತವಾಗಿದೆ ಪೊಲೀಸರ ಕಾರ್ಯವೈಖರಿಗೆ.
ಹೊಸಪೇಟೆ ಉಪವಿಭಾಗದಿಂದ ಮೊಬೈಲ್ನ ಕಳೆದುಕೊಂಡಂಥವ್ರಿಗೆ ಆಕಸ್ಮಿಕವಾಗಿ ಕಳೆದೋಗಿರುವಂಥದ್ದು ಮತ್ತು ಕಳ್ಳತನದ ರೂಪದಲ್ಲಿ ಆಗಿರುವಂಥ ಮೊಬೈಲ್ಗಳನ್ನ ಸಿ ಇ ಆರ್ ಪೋರ್ಟಲಲ್ಲಿ ದಾಖಲು ಮಾಡಿ ಜನವರಿ ಒಂದರಿಂದ ಇಲ್ಲಿವರೆಗೆ ಒಟ್ಟು ನೂರ ಇಪ್ಪತ್ತ್ಮೂರು ಮೊಬೈಲ್ಗಳು ವಾಪಸ್ ರಿಕವರಿ ಆಗಿದೆ ಸಿ ಇ ಆರ್ನ ಒಂದು ಸಹಾಯದಿಂದ. ಸಿ ಆರ್ ಅಂದರೆ ಈಗಾಗಲೇ ನಾವು ಸಾಕಷ್ಟು ಬಾರಿ ತಮ್ಮೆಲ್ಲರಿಗೂ ಈ ಬಗ್ಗೆ ತಿಳಿಸಿದ್ವಿ. Central equipment identity register, so ಇದಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ಜನಗಳಲ್ಲಿ ಮೊಬೈಲ್ ಕಳ್ಳತನ ಅಥವಾ ಆಕಸ್ಮಿಕವಾಗಿ ಕಳೆದಂಥ ಕಳೆದೋದಂಥ ಸಮಯದಲ್ಲಿ ಈ ಪೋರ್ಟಲ್ನಲ್ಲಿ ನಮಗೆ ಗಮನಕ್ಕೆ ತಂದರೆ ಅದನ್ನು ಬ್ಲಾಕ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಲಾಗುತ್ತೆ. ನಂತರ ಮೊಬೈಲ್ ಯಾರು ಬಳಕೆ ಮಾಡ್ತಾರೆ ತಕ್ಷಣ ನಮಗೆ ಅದರ ಮಾಹಿತಿ ಬಂದು ಅದರ.
ಇನ್ನು ಈ ಸಂಬಂಧ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ ಪೊಲೀಸರ ಜೊತೆಯಲ್ಲಿ ಮಾತುಕತೆಯನ್ನು ನಡೆಸಿದ್ದಾರೆ. ಈ ಪ್ರಕರಣವನ್ನು ಪೊಲೀಸರು ಹೇಗೆ ಭೇದಿಸಿದ್ರು ಅದ್ರ ಕುರಿತಂತೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ವಿಜಯನಗರ ಜಿಲ್ಲೆಯ ಪೊಲೀಸರ ಭರ್ಜರಿ ಕಾರ್ಯಾಚರಣೆ ಅಂತಲೇ ಹೇಳ್ಬೋದು. ನಾವು ನೋಡ್ಬೋದು ಸುಮಾರು ನೂರ ಇಪ್ಪತ್ತ್ಮೂರು ಮೊಬೈಲ್ಗಳನ್ನು ಕೂಡ ಈಗ ರಿಕವರಿ ಮಾಡಿರ್ತಕ್ಕಂಥದ್ದು. ಸುಮಾರು ಬರೋಬ್ಬರಿ ಇಪ್ಪತ್ತು ಲಕ್ಷದ ಎಪ್ಪತ್ತು ಸಾವಿರ ಮೌಲ್ಯದ ಮೊಬೈಲ್ಗಳನ್ನು ರಿಕವರಿ ಮಾಡಿರ್ತಕ್ಕಂಥದ್ದು. ಅಂದರೆ ಬೇರೆ ಬೇರೆ ರಾಜ್ಯಗಳ ಅಸ್ಸಾಮು, ಆಂಧ್ರ ಪ್ರದೇಶ, ಬಿಹಾರ ಸೇರಿದಂತೆ ನಾನಾ ರಾಜ್ಯಗಳಲ್ಲಿ ಕಳೆದುಕೊಂಡಿರ್ತಕ್ಕಂಥ ಮೊಬೈಲ್ಗಳನ್ನು ವಾರಸುದಾರರಿಗೆ ಅದನ್ನು ಹಿಂತಿರುಗಿಸುವಂಥ ಕೆಲಸ ಕೂಡ ನಡೆದಿರ್ತಕ್ಕಂಥದ್ದು ನೋಡ್ಬೋದು. ಈ ಭಾಗದಲ್ಲಿ ನೋಡ್ಬೋದು ಮೊಬೈಲ್ ಕಳೆದುಕೊಂಡಂಥವ್ರು ಅಂದರೆ ಸಂತ್ರಸ್ತರು ಅವರು ಕೂಡ ಹೊಸಪೇಟೆಯ ಡಿ ಎಸ್ ಪಿ ಕಚೇರಿಗೆ ಬಂದಿರತಕ್ಕಂಥದ್ದು. ಈಗ ಸುಮಾರು ನೂರ ಇಪ್ಪತ್ತ್ಮೂರು ಮೊಬೈಲ್ಗಳನ್ನು ಅವರಿಗೆ ಅಂದರೆ ವಾರಸುದಾರರಿಗೆ ಒಪ್ಪಿಸ್ತಕ್ಕಂಥ ಒಂದು ಕ್ರಿಯೆ ಕೂಡ ನಡೆದಿರ್ತಕ್ಕಂಥದ್ದು. ಇದೇ ವಿಚಾರವಾಗಿ ಮಾತಾಡಲಿಕ್ಕೆ ನಮ್ಮ ಜೊತೆ ವಿಜಯನಗರ ಜಿಲ್ಲೆಯ ಎಸ್ ಪಿ ಅವರಾದಂಥ ಶ್ರೀ ಹರಿಬಾಬು ಸರ್ ಕೂಡ ನಮ್ಮ ಜೊತೆ ಇದ್ದಾರೆ. ಅವ್ರನ್ನೇ ಕೇಳ್ತಾ ಹೋಗೋಣ. ಸರ್, ಈಗ ಬದು ಇದು ಹೊಸಪೇಟೆಯಲ್ಲಿ ದೊಡ್ಡ ಕಾರ್ಯಾಚರಣೆ ಅಂತಲೇ ಹೇಳ್ಬೋದು. ಸುಮಾರು ನೂರ ಇಪ್ಪತ್ತ್ಮೂರು ಮೊಬೈಲ್ಗಳನ್ನು ವಾರಸುದಾರರಿಗೆ ಒಪ್ಪಿಸ್ತಕ್ಕಂಥದ್ದು ಹೇಗಿತ್ತು ಸರ್ ಕಾರ್ಯಾಚರಣೆ, ಯಾವ ರೀತಿಯಾದಂಥ ಮಾರ್ಗದರ್ಶನ ಇತ್ತು?
ಆ, ನಮಸ್ಕಾರ. ಸೊ ನೋಡಿ, ಈಗ ಮೊಬೈಲ್ಗಳು ಕಳ್ತನ ಆದಂಥ ಸಂದರ್ಭದಲ್ಲಿ ಅಥವಾ ಕಳೆದೋದಂಥ ಸಂದರ್ಭದಲ್ಲಿ, ಆಕಸ್ಮಿಕವಾಗಿ ಕಳೆದೋದಂಥ ಸಂದರ್ಭದಲ್ಲಿ ಈಗ ಒಂದು ಪ್ರೋ ಪೋರ್ಟಲ್ ಅವೈಲೇಬಲ್ ಇದೆ, ಸಿ ಇ ಐ ಆರ್ portal. ಇದನ್ನು ಬಳಕೆ ಮಾಡಿಕೊಂಡು ಅವರು I M I ನಂಬರ್ನ ತಕ್ಷಣ ಬ್ಲಾಕ್ ಮಾಡಿಕೊಂಡು ಮತ್ತೆ ಅದು ಎಲ್ಲಾದರೂ ಮರುಬಳಕೆ ಆದಂಥ ಸಂದರ್ಭದಲ್ಲಿ ತಕ್ಷಣ ಅವ್ರಿಗೆ ನಮ್ಮ ಅವರು ಸಿ ಇ ಆರ್ ಪೋರ್ಟಲಲ್ಲಿ ಅದನ್ನು ರಿಜಿಸ್ಟರ್ ಮಾಡಿದರೆ police ಠಾಣೆ, ಎಲ್ಲ police ಠಾಣೆಗಳಲ್ಲೂ ಅದನ್ನು ಮಾಡ್ತಾರೆ. ಸೊ ಅದನ್ನು ತಕ್ಷಣ ಅವರಿಗೆ ಮೆಸೇಜ್ ಬರುತ್ತೆ. ಸೊ ಮೆಸೇಜ್ ಯಾರು ಬಳಕೆ ಮಾಡ್ತಾ ಇದ್ದಾರೆ ಅಂತೇಳಿ ಅದನ್ನು ಪತ್ತೆ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಸೊ ಈ ರೀತಿ ಮಾಡಿ ಇದು ಕೇವಲ ನೂರ ಇಪ್ಪತ್ತ್ಮೂರು ಮೊಬೈಲ್ ಏನಿದೆ ಅದು ಹೊಸಪೇಟೆ ಉಪವಿಭಾಗಕ್ಕೆ ಸಂಬಂಧಪಟ್ಟಿರೋದು. ಇಡೀ ಜಿಲ್ಲೆಯಲ್ಲಿ ಈಗಾಗಲೇ ಜನವರಿಯಿಂದ ಹಿಡಿದು ಇಲ್ಲಿವರೆಗೆ ನಾವು ಇನ್ನೂರ ಐವತ್ತೊಂಬತ್ತಕ್ಕಿಂತ ಹೆಚ್ಚು ಮೊಬೈಲ್ನ ಈಗಾಗಲೇ ವಾರಸುದಾರರಿಗೆ ಸಂಬಂಧಪಟ್ಟವರಿಗೆ ಈಗಾಗಲೇ ವಾಪಸ್ ಅದನ್ನು ಮರು ಅವರಿಗೆ ನೀಡುವಂಥ ಒಂದು ಕೆಲಸ ಈಗಾಗಲೇ ಆಗಿದೆ. ಈ ಸಿ ಆರ್ ಪೋರ್ಟಲ್ ಬಂದಾಗಲಿಂದ ಸುಮಾರು ನಾಲ್ಕು ಸಾವಿರದ ಐನೂರಕ್ಕಿಂತ ಹೆಚ್ಚು ಮೊಬೈಲ್ಗಳು ಮತ್ತೆ ಅವರು ಕಳೆದಂತ ಕಳೆದೋದಂಥ ಕಳ್ಕೊಂಡಂತಹ ಮಾಲೀಕರಿಗೆ ಈಗಾಗಲೇ ಅದನ್ನು ವಾಪಸ್ ನೀಡುವಂಥ ಕೆಲಸನೂ ಕೂಡ ಈಗಾಗಲೇ ಆಗಿದೆ ಜಿಲ್ಲಾ police ವತಿಯಿಂದ.
ಸರ್, ಈಗ ಈ ಕಳ್ಕೊಂಡವ್ರಿಗೆ ಈಗ ಅವ್ರು ಯಾವ ರೀತಿಯಾದಂಥ ಆನ್ಲೈನಲ್ಲಿ ಕೆಲವರಿಗೆ ಮಾಹಿತಿ ಇರಲ್ಲ, ಯಾವ ರೀತಿಯ ಮೊಬೈಲಲ್ಲೇ ಮಾಡ್ಬೋದಾ ಅಥವಾ ಡೈರೆಕ್ಟ್ police ಸ್ಟೇಷನ್ಗೆ ಬರಬೇಕಾ, ಹೇಗೆ?
ಹೌದು ಸರ್, ಏನು ಅವಶ್ಯಕತೆ ಇಲ್ಲ. ಅವರು ಸಿ ಆರ್ ಪೋರ್ಟಲಲ್ಲಿ ಡೈರೆಕ್ಟಾಗಿ ಹೋಗಿ ಕೂಡ ಅವರ I M A ನಂಬರ್ನ ಮೆನ್ಷನ್ ಮಾಡಿ ಇದನ್ನು ಕೂಡ ನಾವು ಅವರು ಮಾಡ್ಬೋದು. ಬಟ್ police ಸ್ಟೇಷನಿಗೆ ಬರೋದ್ರಿಂದ ಅವರಿಗೆ ಗೈಡೆನ್ಸ್ ಸಿಗ್ತದೆ. ಸೊ ಅವರು ಗೈಡೆನ್ಸ್ ಮಾಡಿ ಅವರೇ ಅದನ್ನು ಹೆಲ್ ಹೆಲ್ಪ್ ಮಾಡಿ ಅಸಿಸ್ಟ್ ಮಾಡ್ತಾರೆ. ಸೊ ಅದನ್ನು ಒಂದು ಬ್ಲಾಕ್ ಮಾಡೋದ್ರ ಮುಖಾಂತರ ಇದನ್ನು ನೆಕ್ಸ್ಟು ಮುಂದಿನ ತನಿಖೆ ಮಾಡಿ ಅವರು ವಾಪಸ್ಸು ಆ ಮೊಬೈಲ್ನ ಪಡ್ಕೊಳ್ಳುವಂಥ ಕೂಡ ಕೆಲಸ ಆಗ್ತದೆ.
ಇದು ವಿಜಯನಗರ ಜಿಲ್ಲೆಯ ಎಸ್ ಪಿ ಅವರಾದಂಥ ಶ್ರೀ ಹರಿಬಾಬು ಅವ್ರ ಮಾತು. ಏನು ಅಂತ ಹೇಳಿದ್ರೆ, ಈ ಮೊಬೈಲಲ್ಲಿ ನಾವು ಅದನ್ನು ಒಂದು ಪೋರ್ಟಲ್ ಇರುತ್ತೆ, ಆ ಆ್ಯಪಲ್ಲೇ ನಾವು ಮೊಬೈಲ್ ಕಳ್ಕೊಂಡ್ರೆ ಅಲ್ಲೇ ಕೂಡ ರಿಜಿಸ್ಟರ್ ಮಾಡ್ಬೋದು ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಈ ಮೂಲಕ ಕಳೆದುಕೊಂಡಂಥವ್ರಿಗೆ ಸುಮಾರು ಬರೋಬ್ಬರಿ ನೂರ ಇಪ್ಪತ್ತ್ಮೂರು ಮೊಬೈಲ್ಗಳನ್ನು ರಿಕವರಿ ಮಾಡಿ ವಾರಸುದಾರರಿಗೆ ಒಪ್ಪಿಸುವಲ್ಲಿ ವಿಜಯನಗರ ಜಿಲ್ಲಾ ಪೊಲೀಸರು ಯಶಸ್ವಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ವಿಜಯನಗರದಿಂದ Manjunath, Zee news Kannada.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.